ತಂತ್ರಕ್ಕೆ
ದುಡಿವೆವೆಂಬ ಛಲದವರು,
ದುಡಿವೆವೆಂಬ ಛಲದವರು,
ಎಮ್ಮ ಬಾಳ ಕಣ ಕಣವು
ಎಮ್ಮ ಬಾಳ ಕಣ ಕಣವೋ
ಬಸವ ಪಾದ ತರ್ಪಣ,
ಬಸವ ಪಾದ ತರ್ಪಣ,
ಎಮ್ಮ ಚೆನ್ನ ತನು ಮನವು
ಎಮ್ಮ ಚೆನ್ನ ತನ ಮನವೋ
ನಾಡ ಹಿತಕ್ಕೆ ತರ್ಪಣ,
ನಾಡ ಹಿತಕ್ಕೆ ತರ್ಪಣ,
ನಾಡ ಹಿತಕ್ಕೆ ತರ್ಪಣ,
ನಾಡ ಹಿತಕ್ಕೆ ತರ್ಪಣ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಜಾತಿ ಮತ ಪಂಥಗಳ
ಜಾತಿ ಮತ ಪಂಥಗಳ
ಕೀಳು ಭಾವ ಅಳಿಸುವ,
ಏಳು ಭಾವ ಅಳಿಸುವ,
ಭಿನ್ನ ಭೇದ ಮರೆತು ಬಾಳುವ,
ಭಿನ್ನ ಭೇದ ಮರೆತು ಬಾಳುವ,
ಪ್ರೇಮ ಭಾವ ಬೆಳೆಸುವ,
ಪ್ರೇಮ ಭಾವ ಬೆಳೆಸುವ,
ಶಾಂತಿ ಸ್ನೇಹ ಪ್ರೇಮ ಸಮತೆ
ಶಾಂತಿ ಸ್ನೇಹ ಪ್ರೇಮ ಸಮತೆ
ಅಂಗವಿಸಿ ಬಾಳುವ,
ಅಂಗವಿಸಿ ಬಾಳುವ,
ಬಸವ ಧರ್ಮ ಪ್ರಣತೆಯುರಿಗೆ
ಬಸವ ಧರ್ಮ ಪ್ರಣತೆಯುರಿಗೆ
ಬಾಳ ತೈಲವೆರೆಯುವ,
ಬಾಳ ತೈಲ ಎರೆಯುವ,
ಬಸವ ಧರ್ಮ ಪ್ರಣತೆಯುರಿಗೆ
ಬಸವ ಧರ್ಮ ಪ್ರಣತೆಯುರಿಗೆ
ಬಾಳ ತೈಲವೆರೆಯುವ.
ಬಾಳ ತೈಲ ಎರೆಯುವ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ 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 ಎಲ್ಲ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ.
ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ.
ಹೇ ಶರಣ ಬಂಧುಗಳೇ.
ಬಸವ ಧರ್ಮದ ಷಟ್ಸೂತ್ರಗಳ ಘೋಷಣೆ. ನಮ್ಮ ಧರ್ಮಗುರು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು.
ನಮ್ಮ ಧರ್ಮಗುರು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ಇಷ್ಟಲಿಂಗ. ನಮ್ಮ ಧರ್ಮ ಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ,
ನಮ್ಮ ಧರ್ಮ ಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ, ಕೂಡಲ ಸಂಗಮ,
ಕೂಡಲ ಸಂಗಮ, ಶರಣಭೂಮಿ ಬಸವ ಕಲ್ಯಾಣ,
ಶರಣಭೂಮಿ ಬಸವ ಕಲ್ಯಾಣ,
ತ್ಯಾಗಭೂಮಿ ಸುಕ್ಷೇತ್ರ ಉಳುವೆ.
ತ್ಯಾಗಭೂಮಿ ಸುಕ್ಷೇತ್ರ.
ನಮ್ಮ ಧರ್ಮದ ಧ್ವಜ
ನಮ್ಮ ಧರ್ಮದ ಧ್ವಜ
ಇಷ್ಟಲಿಂಗ ಷಟ್ಕೋನ ಸಹಿತ
ಇಷ್ಟಲಿಂಗ ಷಟ್ಕೋನ ಸಹಿತ ಗುರು ಬಸವ ಧ್ವಜ.
ಗುರು ಬಸವ ಧ್ವಜ. ನಮ್ಮ ಧರ್ಮದ ಧ್ಯೇಯ
ನಮ್ಮ ಧರ್ಮದ ಧ್ಯೇಯ
ಜಾತಿ ವರ್ಣ ವರ್ಗರಹಿತ
ಜಾತಿ ವರ್ಣ ವರ್ಗರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣ, ಶರಣ ಸಮಾಜ ನಿರ್ಮಾಣ.
ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣ, ಶರಣ ಸಮಾಜ ನಿರ್ಮಾಣ. ಜಯ ಬಸವರಾಜ, ಭಕ್ತ ಜನ ಸುರಭೋಜ ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋं की ಜೈ. ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ಶಟಸ್ಥಲ ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಿರುವ ಶರಣಜೀವಿಗಳು ಬಸವ ತತ್ವವನ್ನ ಮೈಗೂಡಿಸಿಕೊಂಡು ಕೃಷಿ ಇಲಾಖೆಯಲ್ಲಿ ತಾಲೂಕಾ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಶಟಸ್ಥಲ ಅಮೃತಸ್ಥವನ್ನು ಧ್ವಜವನ್ನು ನೆರವೇರಿಸಿಕೊಟ್ಟಿರುವ ಶರಣರಾದ ಎಸ್ ವಿ ಶೆಟ್ಕರ್ ಅವರಿಗೆ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಭಕ್ತಿಯ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು. ಇಲ್ಲಿಯವರೆಗೆ ಯಾರ್ಯಾರು ಸಮಯ ಸಿಗ್ತದೆ ಅವ್ರು ಅಲ್ಲಿಗೆ ಬರಬೇಕು ಅಂತ ನಾವು ವಿನಂತಿಸ್ಕೊತೀವಿ. ಹಾಗಾಗಿ ಅಕ್ಕ ನೀವು ಈ ಕಡೆ ಬರೋ ಒಬ್ಬರೇ ಇರ್ಬೇಕಂದ್ರೆ ಆ ಸನ್ಮಾನ್ಯ ಶ್ರೀ ಎಸ್ ವಿ ಶೆಟ್ಕರ್ ಸಾಹೇಬ್ರು ಒಂದ್ ಎರಡು ನಿಮಿಷ ಮಾತಾಡ್ತಾರೆ. ಅದಾದ್ಮೇಲೆ ಒಂದು ಐದೇ ನಿಮಿಷ ಅವ್ರ ಬಗ್ಗೆ ನಾನು ಮಾತಾಡಿ, ಆ ಯಾಕಂದ್ರೆ ಸಾಯಂಕಾಲ ಅಲ್ಲಿ ಮಾತಾಡೋದು ಕಾರ್ಯಕ್ರಮ ಇದೆ. ಹಾಗಾಗಿ ಸಾಹೇಬ್ರು ಒಂದ್ ಎರಡು ನಿಮಿಷ ಮಾತಾಡ್ಬೇಕು ಅಂತ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನ ಹೃದಯದಿಂದ ವಂದಿಸಿಕೊಂಡು, ಪರಮ ಪೂಜ್ಯರು ಲಿಂಗೈಕ್ಯ
ಯಾರು ಹೇಳಿದ್ರು?
ಹಿತಾಯುಷಿ ಜಗದ್ಗುರು ಆಚಾರ್ಯವರನ್ನ ಸ್ಮರಿಸಿಕೊಂಡು, ಶ್ರೀ ಮಹಾಜಗದ್ಗುರು ಲಿಂಗೈಕ್ಯ ಡಾಕ್ಟರ್ ಮಾತೆ ಮಹಾದೇವಿಯವರ ಚರಣ ಕಮಲಕ್ಕೆ ವಂದಿಸಿ, ಅದೇ ರೀತಿಯಾಗಿ ಕರ್ನಾಟಕದ ಗಾಂಧಿ ಎಂದೇ ಹರ್ಡೇಕರ ಮಂಜಪ್ಪನವರನ್ನ ಸ್ಮರಿಸಿಕೊಂಡು,
ಜರ ಆವಾಜ್ ಮಾಡ್ತಾನೆ ಯಾಕೋ ಆವಾಜ್.
ಇಲ್ಲಿ ನೆರೆದಂಥ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರ, ಸಹೋದರಿಯ ಎಲ್ಲರಿಗೂ ಶರಣು ಶರಣಾರ್ಥಿ. ಇಂದು ಪೂಜ್ಯ ಶ್ರೀ ಜಗದ್ಗುರು ಮಾತೆ ಮಹಾದೇವಿಯವರ ಸುವರ್ಣ ಜಯಂತಿ ಉತ್ಸವ, ಎಪ್ಪತ್ತೊಂಬತ್ತನೇ ಜಯಂತಿ ಉತ್ಸವ ಹಾಗೂ ಹಡೇಕರ್ ಹಡೇಕರ್ ಮಂಜಪ್ಪನವರ ಜಯಂತಿ ಉತ್ಸವ, ಹೀಗೆ ಎರಡು ಒಟ್ಟಿಗೆ ಕೂಡಿ ಬಂದಿವೆ.
ಇಪ್ಪತ್ತೊಂಬತ್ತನೇ ಹರ್ಡೇಕರ್ ಮಂಜಪ್ಪ.
ಈ ನಮ್ಮ ಒಂದು ಬದುಕಿನಲ್ಲಿ ಏನು ಶರಣರು ಸಂತರು ನಮಗೆಲ್ಲ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ, ಒಂದು ತತ್ವವನ್ನ ಅವ್ರಿಗೆ ಹೇಳಿ ಅವರು ಸ್ವತಃ ಎಲ್ಲ ಶರಣ ಸಂತರು ಎಲ್ಲ ಅಳವಡಿಸಿಕೊಂಡು ಈ ಒಂದು ಮಾನವ ಜನಾಂಗಕ್ಕೆ ಬದುಕಲಿಕ್ಕೆ ಒಳ್ಳೆಯ ದಾರಿಯನ್ನ ಮಾಡಿಕೊಟ್ಟಿದ್ದಾರೆ. ಅವರ ಮ- ಅವರ ಹೇಳ್ಕೊಟ್ಟಂತ, ಅವರ ಮಾರ್ಗದರ್ಶನ ಮಾಡಿದಂತ ಎಲ್ಲ ಶರಣರ ಒಂದು ನಮ್ಮ ಅವರ ವಚನಗಳಾಗ್ಲಿ, ಅವರ ಸಾಹಿತ್ಯಗಳನ್ನಾಗ್ಲಿ, ಅವರ ಏನು ಬದುಕಿನಲ್ಲಿ ತೋರಿಸ್ಕೊಟ್ಟಿದ್ದಾರೆ, ನಮಗೆ ಕ್ರಿಯಾತ್ಮಕವಾಗಿ ಒಳ್ಳೆ ರೀತಿಯಿಂದ ನಮ್ಮ ಬದುಕು ತತ್ವ ಆಧಾರಿತವಾಗಿ ನಾವು.
ಯಾವುದೇ ಜನಾಂಗ ಇರಲಿ, ಯಾವುದೇ ಜಾತಿ ಇರಲಿ, ಮನುಷ್ಯ ಜಾತಿ ಎಲ್ಲಕ್ಕಿಂತ ಶ್ರೇಷ್ಠ. ಅದರಲ್ಲಿ ಎಲ್ಲನೇ ಬಂತು, ಎಲ್ಲಾ ಪಂಗಡ, ಎಲ್ಲಾ ಜನಾಂಗ ಜನಾಂಗದವರು ಮನುಷ್ಯ ಹುಟ್ಟನಂದ್ರೆ ಒಂದ್ಸಲ ಸಹಜ ಬರ್ತಾನೆ, ಹೋಗೋದಂತೂ ನಿಶ್ಚಿತ ಅದ. ಅದಕ್ಕೆ ನಾವು ಇರೋದ್ರೊಳಗೆ ಇರೋದ್ ಎಷ್ಟು ದಿವಸ ನಾವು ಇರ್ತೀವಿ ಅಂತ ಅದು ಬಹಳ ಮಹತ್ವದಲ್ಲ, ನಾವು ಎಷ್ಟು ಚೆನ್ನಾಗಿ ಬದುಕನ್ನು ಸಾಗಿಸಿದ್ವಿ ಅಂತ ಅನ್ನೋದು ಬಹಳ ಮಹತ್ವ. ಅದಕ್ಕಾಗಿ ನಾವು ಒಳ್ಳೆ ರೀತಿಯಿಂದ ಈ ತತ್ವಗಳನ್ನ ಅಳವಡಿಸಿಕೊಂಡು ನಮ್ಮ ಬದುಕನ್ನ ಹಸನು ಮಾಡಿಕೊಂಡು ಹೋಗ್ಬೇಕು, ಹೋಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನನಗೆ ಎರಡು ನಿಮಿಷ ಮಾತಾಡ್ಲಿಕ್ಕೆ ಕೊಟ್ಟಂತ ಆ ಗುಂಡಪ್ಪ ಶರಣರಿಗೆ ಶರಣು ಶರಣಾರ್ಥಿ ಸಲ್ಲಿಸಿ ಎಲ್ಲರಿಗೂ ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲ ಇಲ್ಲ, ನೀವು ಮಾತಾಡಿ. ಇಲ್ಲ, ಸಮಯ ಆಗ್ಯದ, ನೀವು ಮಾತಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಧರ್ಮಗುರು ಮಂತ್ರಪುರುಷ ಅಪ್ಪ ಬಸವಣ್ಣರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಏಳ್ನೂರ ಎಪ್ಪತ್ತು ಮಂದಿ ಅಮರ ಗಣಗಳು ಲಕ್ಷದ ತೊಂಬತ್ತಾರು ಜಂಗಮರನ್ನು ಸ್ಮರಿಸಿಕೊಂಡು, ಈ ಪವಿತ್ರ ಭಾಲ್ಕಿ ಪಟ್ಟಣದ ಹಿರಿಯರು ಪರಮ ಪೂಜ್ಯ ಶತಾಯುಷಿಗಳು ಡಾಕ್ಟರ್ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರನ್ನು ಸ್ಮರಿಸಿಕೊಂಡು, ಅದೇ ರೀತಿ ಹಿರೇಮಠ ಸಂಸ್ಥಾನದ ಗುರುದ್ವಾರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ಒಂದು ಪವಿತ್ರ ಆ, ಹುಟ್ಟುಹಬ್ಬ ಜಗದ್ಗುರು ಮಾತಾಜಿಯವರ ಹುಟ್ಟುಹಬ್ಬ, ಅದೇ ರೀತಿ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರ ಹುಟ್ಟುಹಬ್ಬನ ನಾವು ಗುರು ಬಸವಣ್ಣವರ ನೇತೃತ್ವದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಗುರು ಬಸವಣ್ಣವ್ರಿಗೆ ಬಹಳ ಸಂತೋಷ ಆಗ್ತಿರ್ಬೇಕು ಅಂತ ನಂಗೆ ಅನಿಸ್ತದೆ. ಹಾಗಾಗಿ ಇಷ್ಟು ಜನ ಯಾರನ್ನ ಬಹಳ ಸಮಾಜ ಬಹಳ ದೂರ ದೂರ ದೂರದಿಂದ ನೋಡ್ತಾ ಇತ್ತು, ಇವತ್ತು ಇಷ್ಟು ಹತ್ತಿರದಿಂದ ನಾವು ನಿಂತ್ಕೊಂಡು ಅವರು ಸಮಾಧಾನಕರವಾದ ಒಂದು ವಿಚಾರಗಳನ್ನ ಕೇಳ್ಕೊಂತ ಹಾಡ್ಕೊಂತ ಎಷ್ಟು ಆನಂದವಾಗಿದ್ದೇವಲ್ಲ, ಅದಕ್ಕಾಗಿ ಗುರು ಬಸವಣ್ಣವರಿಗೆ ಆನಂದ ಆಗ್ತದೆ. ಅಂತಹ ಒಂದು ಆನಂದಮಯ ಎಲ್ಲಾ ಶರಣರು ಇವತ್ತು ಯಾವುದೇ ಜಾತಿ ಮತ ಪಂಥ ಇಲ್ಲದೆ ಇವತ್ತು ಎಲ್ಲಾ ಸಮಾಜದವರು ಸುಮಾರು ಹದಿನೈದು ಹದಿನಾರು ಸಮಾಜದ ಶರಣರಿದ್ದಾರೆ ಇಲ್ಲಿ. ಹಾಗಾಗಿ ಎಲ್ಲರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಕಾಲ ಸ್ವಲ್ಪ ನೋಯ್ಬೋದು, ಕಾಲ ನೋಯ್ದ್ರೆ ಆ ನೋವನ್ನ, ನಿಮ್ಮ ನೋವನ್ನ ಭಗವಂತ ನನಗೆ ಕೊಡ್ಲಿ. ಯಾಕಂದ್ರೆ ನಿಮ್ಮ ನೋವನ್ನ ನಾನು ಅನುಭವಿಸ್ತೇನೆ, ನನಗೆ ಹೆಚ್ಚಿನ ಒಂದು ನೋವನ್ನ ನನಗೆ ಕೊಡ್ಲಿ ಅಂತ ನಾನು ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ನಮ್ಮ ಜೀವನ ಹೇಗಾಗ್ತಾ ಅಂದ್ರೆ ಒಂದು ಕೊನೆಯ ಹಂತಕ್ಕೆ ಸಾಗ್ತಾ ಇದ್ದೇವೆ. ಸಾಗಿ ಸಾಗಿ ಏನಾಗ್ತಾ ಇದೆ ಅಂದ್ರೆ ಆ ಸಂತೋಷವನ್ನ ನಾವು ಮರಿತಾ ಇದ್ದೀವಲ್ಲ, ಆ ಸಂತೋಷವನ್ನ ಮರಿಬಾರದು ಅಂತ ತಿಳ್ಕೊಂಡು ನಾವು ತಿಂಗಳ ಒಂದ್ಸರ್ತಿ, ಹದಿನೈದು ದಿನಕ್ಕೆ ಒಂದ್ಸರ್ತಿ ಒಂದ್ ಕಡೆ ಸೇರಿ ಆ ಸಂತೋಷದ ಜೀವನವನ್ನ ಹಂಚ್ಕೊಳ್ಬೇಕು ಅಂತ ಉದ್ದೇಶ ಅಷ್ಟೇ. ಹಾಗಾಗಿ ಶರಣರು ಸಂತರು ನಮ್ಗೆ ಏನ್ ಕೊಟ್ಟಾರಂದ್ರೆ ಅವ್ರು ಹಣ ಕೊಟ್ಟಿಲ್ಲ ಅಥವಾ ನಮ್ಗೆ ಸಂಪತ್ತು ಕೊಟ್ಟಿಲ್ಲ, ನಮ್ಗೆ ಏನ್ ಕೊಟ್ಟಾರಂದ್ರೆ ಒಳ್ಳೆಯ ಒಂದು ಗುಣವನ್ನ, ಒಳ್ಳೆಯ ಒಂದು ಜ್ಞಾನವನ್ನ, ಒಳ್ಳೆಯ ಒಂದು ಹೃದಯವನ್ನ ಬೆಳೆಸ್ಕೊರಿ ಅಂತ ಒಂದು ಜ್ಞಾನವನ್ನ ಕೊಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ಪರಮ ಪೂಜ್ಯ ಮಾತಾಜಿಯವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಕನಿಷ್ಠ ಒಂದು ತಿಂಗಳ ಪ್ರವಚನ ಮಾಡ್ಬೋದು. ಒಂದು ತಿಂಗಳ ನಾನೇ ಅವ್ರ ಬಗ್ಗೆ ಮಾತಾಡ್ತೇನೆ. ಹಾಗಾಗಿ ಅವ್ರ ಬಗ್ಗೆ ನಾನು ಎರಡೇ ಮಾತು ಹೇಳ್ತೇನೆ.
ಮಾತಾಜಿಯವರ ಸೂರ್ಯಗೆ ಎಪ್ಪತ್ತೊಂಬತ್ತನೇ ಜಯಂತಿ ಇದೆ ಇವತ್ತು. ಅವರು ಹತ್ತು ಹದಿನೈದು ವರ್ಷಕ್ಕೆ ಮನೆ ಬಿಟ್ಟು ಹೊರಗೆ ಬಂದ್ರು. ಲಿಂಗಾನಂದ ಅಪ್ಪಾಜಿಯವರೊಂದು ಪ್ರವಚನ ಕೇಳಿ ಸನ್ಯಾಸಿ ದೀಕ್ಷೆಯನ್ನ ಪಡೆದುಕೊಂಡು ಸುಮಾರು ಈ ನಾಡಿನಲ್ಲಿಲ್ಲ ಈ ದೇಶದಲ್ಲಿ ಅವರಷ್ಟು ಕೆಲಸ ಯಾರು ಮಾಡಿಲ್ಲ. ಅದು ಲಿಖಿತವಾಗಿ ನಿಮಗೆ ಲಿಖಿತವಾಗಿ ಕೊಡ್ತೇನೆ. ಮಾಡಿಲ್ಲ ಅಂತಂದ್ರೆ ಈ ಎಲ್ಲ ಸ್ವಾಮಿಗಳು ಮಾಡಿಲ್ಲ ಅಂತಲ್ಲ, ಅವರು ಲಿಖಿತವಾಗಿ ಅವರ ಬರೆದಿಟ್ಟ ಒಂದು ಇತಿಹಾಸವನ್ನ ನಿಮ್ಗೆ ಸಾಯಂಕಾಲ ನಿಮ್ಗೆಲ್ಲ ತಿಳಿಸ್ತೀವಿ. ಯಾಕಂದ್ರೆ ಸುಮಾರು ದೇಶ ಎಲ್ಲ ವಿದೇಶದಲ್ಲಿ ಓಡಾಡಿ ತಮ್ಮ ಜೀವನವನ್ನ ಎಲ್ಲ ಸಂಪೂರ್ಣ ಜೀವನವನ್ನ ಸವಿದು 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 ಕೊನೆಯವರೆಗೆ ಅವರು ಸುಮಾರು ಎರಡು ನೂರ ಐವತ್ತು ಹಾಡುಗಳು, ಮುನ್ನೂರು ಪುಸ್ತಕಗಳು, ವಿಡಿಯೋ ಕ್ಯಾಸೆಟ್ಗಳು, ಆಡಿಯೋ ಕ್ಯಾಸೆಟ್ಗಳು, ನೂರಾರು ಕ್ಯಾಸೆಟ್ಗಳು ತಯಾರು ಮಾಡಿ ಅವ್ರು ಹೇಗೆ ಪ್ರಚಾರ ಮಾಡಿದ್ರು ಅಂತಂದ್ರೆ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅಂದಂಗ. ಅವರಿಗೆ ಯಾವುದೂ ವ್ಯವಸ್ಥೆ ಇದ್ದಿಲ್ಲ. ಸ್ವತಃ ಮೈಕ್, ಸ್ವತಃ ಹಾಸಿಗೆ, ಸ್ವತಃ ಗಾಡಿ ತಕೊಂಡು ಪ್ರತಿಯೊಂದು ಊರು ಊರಿಗೆ ಲಿಂಗಾನಂದ ಸ್ವಾಮೀಜಿಯವರು, ಮಾತಾಜಿಯವರು. ಹಾಗಾಗಿ ಬಸವ ತತ್ವವನ್ನ ಜನಮನಕ್ಕೆ ಮುಟ್ಟಿಸ್ಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ಸುಮಾರು ಐವತ್ತು ವರ್ಷ ಈರುವರು ಹಳ್ಳಿ ಹಳ್ಳಿಗೆ ಯಾರ್ದು ಮತ್ತು ಒಂದು ಸರ್ಕಾರದ ಒಂದು ನಯಾ ಪೈಸಾ ಇರ್ಲಾರ್ದೆ ಬರೀ ಭಕ್ತರು ಎಲ್ಲಾ ಶರಣರು ಕೊಟ್ಟಿರ್ತಕ್ಕಂಥ ಒಂದು ದೇಣಿಗೆಯಿಂದ ಇವತ್ತು ಸಾವಿರಾರು ಕೋಟಿಯ ಆಸ್ತಿಯನ್ನ ಸುಮಾರು ಐದತ್ತು ಕಡೆ ಮಾಡಿದ್ದಾರೆ. ಆ ಆಸ್ತಿಯನ್ನ ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ. ಆಸ್ತಿ ಅಂದ್ರೆ ತಗೊಳಕ್ ಬರಲ್ಲ, ಅದು ಅಲ್ಲಿ ಕುಂತು ಪೂಜೆ, ದಾನ, ಹಬ್ಬ ಆಚರಣೆ ಮಾಡ್ಲಿಕ್ಕೆ ನಮ್ಗೆಲ್ಲ ಆಸ್ತಿ ಬಿಟ್ಟು ಹೋಗಿದ್ದಾರೆ. ಅಂತ ಒಂದು ಜ್ಞಾನದ ಆಸ್ತಿ ಹಾಗೂ ಈ ಚಿರಾಸ್ತಿ ಸ್ಥಿರಾಸ್ತಿ ಎರಡೂ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಅಂತ ಬಿಟ್ಟು ಹೋಗಿದ ಒಂದು ಮಾನ್ಯರ ಜಗದ್ಗುರು ಮಾತಾಜಿಯವರ ಒಂದು ಜಯಂತಿಯನ್ನು ನಾವು ಇವತ್ತು ಆಚರಿಸ್ತೀವಲ್ಲ, ತಮ್ಮೆಲ್ಲರೂ ಭಾಗ್ಯವಂತರು ಪುಣ್ಯವಂತರು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಹರಡೇಕರ್ ಮಂಜಪ್ಪನವ್ರ ಬಗ್ಗೆ ಸ್ವಲ್ಪ ಎರಡೇ ಮಾತು ಹೇಳ್ತೇನೆ. ಹರಡೇಕರ್ ಮಂಜಪ್ಪನವರಿಗೆ ನೀವು ಅನಿಸ್ಬೋದು, ಹರಡೇಕರ್ ಮಂಜಪ್ಪನವರು ಗಾಂಧಿ ಹೆಂಗಾದ್ರು ಅಂತ. ಅವ್ರು ಇಂಥ ಕಷ್ಟದಲ್ಲಿ ಹುಟ್ಟಿದ್ದಾರೆ, ಅವರಿಗೆ ತಂದೆ ಯಾರು ಅಂತ ಗೊತ್ತಿದ್ದಿಲ್ಲ. ಅದು ಮುಂದೆ ತಂದೆ ಯಾರು ಅಂತ ಗೊತ್ತಿಲ್ಲ. ಆದ್ರೆ ಅವರ ತಾಯಿ ಮಾತ್ರ ಮಂಜಮ್ಮ ಅಂತ ಒಬ್ಬ ತಾಯಿ, ಅವರಿಗೆ ಒಬ್ಬ ಅಣ್ಣ, ಒಬ್ಬರು ಅಕ್ಕ, ಈರು ಮೂವರ ಒಂದು ಫ್ಯಾಮಿಲಿ ಒಂದೇ ತಾಯಿಯಿಂದ ತಂದೆ ಯಾರು ಗೊತ್ತಿಲ್ಲ. ಬಡತನದ ಒಂದು ಇದರಲ್ಲಿ ಬಹಳಷ್ಟು ಕಷ್ಟವನ್ನ ಪಟ್ಟು ನಮ್ಮ ನಾಡಿಗೆ ಗಾಂಧಿ ಅನ್ಸ್ಕೋಬೇಕು ಅಂದ್ರೆ ಗಾಂಧಿ ಸರಳ ಆಗಲ್ರಿ. ಇವತ್ತು ಗಾಂಧಿ ಅನ್ಸ್ಕೋಬೇಕು ಅಂತಂದ್ರೆ ಸಾಮಾನ್ಯ ಮನುಷ್ಯ ಗಾಂಧಿ ಹೆಸರು ಬರಾಗಿಲ್ಲ. ಅಂತ ಒಂದು ಕರ್ನಾಟಕದ ಹರಡೇಕರ್ ಮಂಜಪ್ಪನವರು ಗಾಂಧಿ ಆಗ್ಬೇಕು ಅಂತಂದ್ರೆ ಅವರ ಜೀವನದಲ್ಲಿ ಎಷ್ಟು ಕಷ್ಟಗಳನ್ನ ಪಟ್ಟಿರ್ಬೇಕು ಹೇಳ್ರಿ. ಇವತ್ತು ಗಾಂಧೀಜಿ ಅವರಿಗೆ ಏನು ಕಮ್ಮಿ ಇತ್ರಿ? ಅವ್ರ ಮೈ ಮೇಲೆ ಬಟ್ಟೆ ಇದ್ದಿಲ್ಲ, ಹಳ್ಳಿ ಹಳ್ಳಿಗೆ ಅಡ್ಯಾಡ್ತಾ ಇದ್ರು. ರಾಷ್ಟ್ರಕ್ಕಾಗಿ, ದೇಶಕ್ಕಾಗಿ, ನಾಡಿಗಾಗಿ, ಜನರಿಗಾಗಿ ಮಡಿದವರು ಮಹಾತ್ಮ ಗಾಂಧೀಜಿಯವರು. ಅದೇ ರೀತಿ ಹರಡೇಕರ್ ಮಂಜಪ್ಪನವರು ಕೂಡ ಅಷ್ಟೇ ಗಾಂಧಿ ತತ್ವನ ಅಳವಡಿಸಿಕೊಂಡು ಗಾಂಧೀಜಿಯವರ ಜೊತೆಗೆ ಅವರು ಹದಿನೆಂಟುನೂರ ಎಂಬತ್ತಾರಲ್ಲಿ ಅವರು ಜನ್ಮವನ್ನ ಆಗಿದೆ. ಸುಮಾರು ಅರವತ್ತು ವರ್ಷ ಅಂದ್ರೆ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ ನೂರ ನಲವತ್ತೇಳು ಜನವರಿ ಮೂರರಂದು ಅವರು ಲಿಂಗೈಕ್ಯ ಆಗಿದ್ದಾರೆ.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು, ಧರ್ಮಕ್ಕಾಗಿ ಹೋರಾಡಿದರು, ತತ್ವಕ್ಕಾಗಿ ಹೋರಾಡಿದರು. ಅವ್ರು ನೋಡಿ ಹಣೆ ಮೇಲೆ ವಿಭೂತಿ ಹಚ್ಚಿದ್ದಾರೆ, ಬಸವ ತತ್ವವನ್ನ ಆಚರಣೆ ಸರಿಯಾಗಿ ಮಾಡಿಕೊಂಡು ತಿಳ್ಕೊಂಡಿದ್ದಕ್ಕಾಗಿ. ಗಾಂಧೀಜಿ ಅಂತೆ ಒಂದು ಬಟ್ಟೆಯನ್ನ, ಒಂದು ಸಾದಾ ಬಟ್ಟೆಯನ್ನ ಧರಿಸಿದ್ದಾರೆ. ಅವರು ನೂಲಿನ ಕೆಲಸವನ್ನ ಮಾಡ್ತಿದ್ರು. ಸಾದಾ ಬಟ್ಟೆಯನ್ನ ಅವರು ಧರಿಸಿಕೊಂಡು ಕಾಲಲ್ಲಿ ಪಾ ಚಪ್ಪಲ್ ಇರ್ಲಾರ್ದೆ ಗಾಂಧೀಜಿ ಇದ್ರ ಜೊತೆ ಹಳ್ಳಿ ಹಳ್ಳಿಗೆ ಹೋಗಿ ಗಾಂಧೀಜಿ ವಿಚಾರಗಳನ್ನ ಕರ್ನಾಟಕ ಜನತೆ, ದೇಶದ, ರಾಷ್ಟ್ರದ ಎಲ್ಲಾ ಸಂಪತ್ತವನ್ನ ಜನರಿಗೆಲ್ಲ ತಿಳಿ ಹೇಳ್ಬೇಕು ಅಂತ ಹೇಳಿ ಸ್ವತಃ ಅವರು ಏನ್ ಮಾಡಿದ್ರು ಅಂದ್ರೆ ಪತ್ರಿಕಾವನ್ನು ಪ್ರಾರಂಭ ಮಾಡಿದ್ರು. ಟೀಚರ್ ವೃತ್ತಿ ಸಿಕ್ತು ಅವರಿಗೆ. ಅವರ ಕಷ್ಟಗಳನ್ನ ಬಹಳ ಇದಾವ. ಅವ್ರು ಒಂದೊಂದು ಕಷ್ಟಗಳು ಹೇಳಿದಾಗ ಅವ್ರಿಗೆ ಸಾಲಿಗೆ ಅಡ್ಮಿಷನ್ ಮಾಡಿದ್ರು. ಸಾಲ್ಯಾಗ ಅವ್ರಿಗೆ ಯಾಕೆ ಅವರಿಗೆ ಸಂಸ್ಕೃತ ಕಲಿಸ್ಬೇಕು ಅಂತ ಹೊರಗೆ ಹಾಕಿದ್ರು ಅವ್ರಿಗೆ. ಸಂಸ್ಕೃತ ಎಂತವ್ರಿಗೆ ಹೇಳ್ಬೇಕಂದ್ರೆ ಬಹಳ ಉಚ್ಚ ಜನರಿಗೆ ಹೇಳ್ಬೇಕು. ಇವ್ರು ಮಾಮೂಲಿ ಮನುಷ್ಯ ಅಂತವ್ರಿಗೆ ಹೆಂಗ್ ನೀವು ಸಂಸ್ಕೃತ ಹೇಳ್ತೀರಂತ ಸಂಸ್ಕೃತ ಹೇಳಿಲ್ಲ ಅವ್ರು. ಹೊರಗೆ ಬಂದ್ರು, ಒಬ್ಬ ಪರಮ ಪೂಜ್ಯ ಗುರುಗಳ ಹತ್ತಿರ ಕಲ್ತು ಮಾಸ್ತರ್ ಆದ್ರು. ಮಾಸ್ಟರ್ ವೃತ್ತಿ ಬ್ಯಾಡ ಅಂತ ಹೇಳಿ ಬಿಟ್ಟು ಹದಿನೈದು ಇಪ್ಪತ್ತು ವರ್ಷನಾಗ ಪತ್ರಿಕೆಯನ್ನ ಪ್ರಾರಂಭಿಸಿ ದೇಶ ಸಂಚಾರವನ್ನ ಮಾಡ್ಕೊಂತ ಗಾಂಧೀಜಿಯವ್ರ ಜೊತೆ ಮನೆ ಮನಕ್ಕೆ ಎಲ್ಲರಿಗೂ ಬಸವ ತತ್ವವನ್ನ ಆಚರಣೆ ಮಾಡ್ಕೊಂಡ್ರು. ಹಿಂಗ ದೀಕ್ಷೆಯನ್ನ ಕೂಡ ಅದನ್ನು ಬಹಳ ದೊಡ್ಡ ಕಥೆ ಇದೆ. ದೀಕ್ಷೆ ಮಾಡ್ಲಿಕ್ಕೆ ಯಾರು ತಯಾರಿದ್ದಿಲ್ಲ. ಅವ್ರಿಗೆ ದೀಕ್ಷೆ ಮಾಡ್ಬೇಕಂದ್ರು ಸಹಿತ ಆ ಕದ್ದಿ ಮುಚ್ಚಿ ರಾತ್ರಿನೇ ದೀಕ್ಷೆ ಮಾಡಿ ಹಗ್ಲತ್ ನೀ ಜಲ್ದಿ ಹೋಗ್ಬೇಕಪ್ಪ ಅಂತ ಕಳಿಸ್ಕೊಟ್ಟವ್ರು. ಅಂತ ಒಂದು ಶರಣರು ಇವತ್ತ ಅವ್ರು ಹೇಗ್ ಮಾಡಿದ್ರಂದ್ರ ಬಸವಣ್ಣನವರ ಈ ಜಯಂತಿಯನ್ನ ಆಚರಣೆ ಮಾಡ್ತಿದ್ದೇವಲ್ಲ, ಮೊಟ್ಟ ಮೊದಲನೇ ಜಯಂತಿ ಆಚರಣೆ ಮಾಡಿದವ್ರು ಯಾರಂದ್ರೆ ಹರ್ಡೇಕರ್ ಮಂಜಪ್ಪನವರು. ಯಾರು ಮಠಾಧೀಶರು, ಯಾರು ಸ್ವಾಮಿಗಳು, ಯಾರಿಗೂ ಬಸವ ಜಯಂತಿ ಮಾಡ್ಬೇಕು ಅಂತ ಕಲ್ಪನೆ ಬಂದಿಲ್ಲ, ಆಮೇಲೆ ಬಂತು. ಆದ್ರೆ ಮೊಟ್ಟ ಮೊದಲನೆಗೆ ಪ್ರಾರಂಭ ಮಾಡಿದ ಯಾರಾದ್ರೂ ನಮ್ಮ ವ್ಯಕ್ತಿ ಅಂದ್ರೆ ಹರ್ಡೇಕರ್ ಮಂಜಪ್ಪನವರು. ಅಂತ ಒಂದು ಕಷ್ಟ ಜೀವಿಗಳು, ತಂದೆ ಒಂದು ಕಣ್ಣಿಗೆ ಅವ್ರಿಗೆ ಕಾಣಿಲ್ಲ, ತಾಯಿ ಜೊತೆ ಒಡನಾಟದಲ್ಲಿ ಇದ್ದು ದೊಡ್ಡ ವ್ಯಕ್ತಿಯಾಗಿ ಬೆಳೆದು ಅಂತ ಒಂದು ಹೋರಾಟವನ್ನು ಮಾಡಿರುವ ಅಂತ ಒಂದು ಮಹಾತ್ಮರ ಜಯಂತಿ ಮಾಡುದು ನಮ್ ನಿಮ್ಮೆಲ್ಲರ ಭಾಗ್ಯ. ಅಂತ ಒಂದು ಜಯಂತಿಯಲ್ಲಿ ನಾವು ತಾವೆಲ್ಲ ಭಾಗಿಯಾಗಿದ್ದೀವಿ. ನಿಮ್ಮೆಲ್ಲರ ಶ್ರೀಚರಣಕ್ಕೆ ಮತ್ತೊಮ್ಮೆ ವಂದಿಸ್ತೇನೆ. ಈ ಮಂಗಲದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಶರಣೆ ಹೂವ ಕೊಟ್ರೆ ಎಲ್ಲರಿಗೂ ಸ್ವಲ್ಪ ಹೂವ ಕೊಟ್ರೆ. ಯಾಕಂದ್ರೆ ಸರಿಯಾಗಿ ಸಮಯಕ್ಕೆ ನಾವು ಎಂಟೂವರೆ ಅಂತ ಹೇಳ್ತಾ ಇದೀವಿ, ಎಂಟೂವರೆಗೆ ಪ್ರಾರಂಭ ಮಾಡಿ. ಯಾಕಂದ್ರೆ ನಿಮ್ಗೆ ತ್ರಾಸ ಕೊಡಬಾರ್ದು. ಇಷ್ಟೆಲ್ಲ ಬರ್ತಾ ಇದ್ರಲ್ಲ, ಅದು ಬಹಳ ಸಂತೋಷ. ನನಗೂ ನಮ್ಗಿಂತ ನಿಮಗೂ ಸಂತೋಷ ಆಗ್ಬೇಕು. ಗುರು ಬಸವಣ್ಣವರಿಗೆ ಹೌದು ಅನಿಸ್ಬೇಕು. ಗುರು ಬಸವಣ್ಣವರಿಗೆ ಹೌದು ಅನಿಸ್ತಂದ್ರೆ ಅದು ಭಗವಂತಗೆ ಹೌದು ಅನಿಸ್ತದೆ. ಹಾಗಾಗಿ ಅಂತ ಒಂದು ಒಳ್ಳೆಯ ಒಂದು ಕಾರ್ಯಕ್ಕೆ ತಾವೆಲ್ಲ ಬಂದಿದ್ರಲ್ಲ, ಮತ್ತೊಮ್ಮೆ ನಿಮ್ಮೆಲ್ಲರ ಶ್ರೀಚರಣಕ್ಕೆ ಶರಣಾರ್ಥಿಗಳು ಸಲ್ಲಿಸ್ತೇನೆ.
ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು.
ಪೂಜೆ
ಮೂವತ್ತನೇ ತಾರೀಕು.
ಹಾ ಶರಣರೇ, ಮತ್ತೊಂದು, ನಾವು ಪ್ರತಿ ತಿಂಗಳ ಕೊನೆ ರವಿವಾರ ಏನು ಕಾರ್ಯಕ್ರಮ ಮಾಡ್ತೀವಲ್ಲ, ಈ ತಿಂಗಳ ಶರಣರ ಮನೆಯಲ್ಲಿ ಶಂಕರ ಚೌಕಂಪಳ್ಳಿ ಅವರ ಮನೆಯವರು ಕಲ್ಯಾಣ ನಗರ, ಕಲ್ಯಾಣ ಕಾಲೋನಿ, ಕಲ್ಯಾಣ ಮಂಟಪ ಪಕ್ಕದಲ್ಲಿ ಇದೆ. ಅವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಕಂಡಕ್ಟರ್ ಇದ್ದಾರೆ. ಬಹಳ ಅಲ್ಲಮ ಪ್ರಭುಗಳ ಒಂದು ಹುಟ್ಟುಹಬ್ಬ ಇದೆ. ಮೂವತ್ತು ತಾರೀಕು ಕೊನೆ ರವಿವಾರ ಬರ್ತದ, ಆರು ಗಂಟೆಗೆ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗ್ತದೆ. ದಯಮಾಡಿ ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು ಅಂತ ವಿನಂತಿಸ್ಕೊಳ್ತೇನೆ. ಈಗ ಇವತ್ತಿನ ಸಾಯಂಕಾಲ ಆರು ಗಂಟೆಗೆ ಎಲ್ಲರೂ ಸ್ವಲ್ಪ ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಆರು ಗಂಟೆಗೆ ಲೆಕ್ಚರ್ ಕಾಲೋನಿಗೆ ಶರಣಾದ ಮಲ್ಲಿಕಾರ್ಜುನ್ ಬಿರಾದರ್ ಮನೆಯಲ್ಲಿ ಒಂದು ಚಿಂತನ ಕಾರ್ಯಕ್ರಮ ಇದೆ. ಈ ಹರ್ಡೇಕರ್ ಮಂಜಪ್ಪನವರು ಹಾಗೂ ಮಾತಾಜಿಯವರ ಕುರಿತು ದಯಮಾಡಿ ಎಲ್ಲರೂ ಬರಬೇಕು. ಈಗ ಮಂಗಲದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇದು ಆದ್ಮೇಲೆ ಸ್ವಲ್ಪ ಟೀ ಕುಡಿದು ಯಾರು ಹೋಗ್ಬಾರ್ದು, ಟೀ ಅನ್ನು ಕುಡಿದು ಹೋಗ್ಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಓಂ ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ, ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ. ಶರಣಾಲೋಲನು ನೀ, ಪರಮ ಪುರುಷನು ನೀ, ಕರುಣಾ ಸಿಂಧು ನೀ, ದೀನರ ಬಂಧು ನೀ, ಶುಭಗಾತ್ರನು ನೀ, ಪ್ರೇಮಾನೇತ್ರನು ನೀ, ಪರಮಾಚರಿತನು ನೀ, ಜ್ಞಾನಭರಿತನು ನೀ.
ಅವರು ವಿಡಿಯೋ ಮಾಡ್ಕೊಳತ್ತಾರ.
ಓಂ ಗುರು ಬಸವ ಪ್ರಭು ವರ ಗುರು ಶರಣ ವಿಭೋ, ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ. ಭವ ಭಯ ತಾರಕನೇ, ನವಪಥದಾಯಕನೇ, ಹರಗಣ ತಾರೆಗಳ ನಡುವಿನ ಚಂದಿರನೇ, ಮಾತಾಪಿತನು ನೀ, ಬಂಧು ಬಳಗವು ನೀ, ಭಕ್ತ ಜನ ಮನೋರಾಜಿತ, ಭಕ್ತ ಜನ ಮನೋರಾಜಿತ ಮಂತ್ರ ಪುರುಷನು ನೀ. ಓಂ ಗುರು ಬಸವ ಪ್ರಭು ವರ ಗುರು ಶರಣ ವಿಭೋ, ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ. ಮೋಹರಹಿತನು ನೀ, ಮಮತಾ ಸಹಿತನು ನೀ, ಮಾಯಾ ದೂರಕನೇ, ಮುಕುತಿಯ ದಾಯಕನೇ, ಮನುಕುಲ ಜ್ಯೋತಿಯು ನೀ, ಕ್ರಾಂತಿಯ ವೀರನು ನೀ, ಶಾಂತಿಯ ಹೊನಲನು ಹರಿಸಲು ಬಂದ, ಶಾಂತಿಯ ಹೊನಲನು ಹರಿಸಲು ಬಂದ ಸಚಿದಾನಂದ ಸುತನೇ. ಓಂ ಗುರು ಬಸವ ಪ್ರಭು ವರ ಗುರು ಶರಣ ವಿಭೋ, ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ, ಸದ್ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ, ಸದ್ಗುರು ಬಸವ ಪ್ರಭೋ ವರ ಗುರು ಶರಣ ವಿಭೋ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವ ದೇವನಗನ ತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ.
ಸಕಲ ಶರಣ
ಸಕಲ ಶರಣ ಸಂತೋ ಕಿ ಜೈ. ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರಿಗೆ, ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರಿಗೆ, ಪರಪ್ರಥಮ ಮಹಿಳಾ ಜಗದ್ಗುರು ಪೂಜ್ಯ ಮಾತಾಜಿಯವರಿಗೆ, ಪರಪ್ರಥಮ ಮಹಿಳಾ ಜಗದ್ಗುರು ಪೂಜ್ಯ ಮಾತಾಜಿಯವರಿಗೆ ಶರಣು ಶರಣಾರ್ಥಿ.
ಜಯವಾಗಲಿ. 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 ಜಯವಾಗಲಿ.